ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಆಯೋಜಿಸಿದ ಐತಿಹಾಸಿಕ ಮಾನವ ಸರಪಳಿ ಉದ್ಘಾಟಿಸಿದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ವಿಧಾನಸೌಧ ಮುಂಭಾಗದಲ್ಲಿ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಸಭಾಪತಿ ಬಸವರಾಜ ಹೊರಟ್ಟಿ, ಸಚಿವರಾದ ದಿನೇಶ್ ಗುಂಡೂರಾವ್, ಎಚ್.ಸಿ. ಮಾದೇವಪ್ಪ, ಜಾರ್ಜ್, ಪ್ರಿಯಾಂಕ ಖರ್ಗೆ, ರಿಜ್ವಾನ್ ಹರ್ಷದ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಹಾಗೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮುತ್ತುರಾಜ್ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಸರ್ಕಾರಕ್ಕೆ ಕೃತಜ್ಞತೆ ವ್ಯಕ್ತಪಡಿಸಿದರು.
ಬಹಳ ಅರ್ಥಪೂರ್ಣವಾದ ಕಾರ್ಯಕ್ರಮ ಇದು, ಸಾಮರಸ್ಯ ಮೂಡಿಸುವಂಥ ಕಾರ್ಯಕ್ರಮ. ವಿಶ್ವಸಂಸ್ಥೆಯಲ್ಲಿ ಅಂಗೀಕರಿಸಿದಂಥ ದಿನ ಇದು ಸೆಪ್ಟೆಂಬರ್ 15. ಪ್ರಪಂಚಾದ್ಯಂತ ಎಲ್ಲ ಕಡೆ ಮಾನವ ಸರಪಳಿ ಮಾಡೋದ್ರ ಮೂಲಕ ಈ ದೇಶದ, ಪ್ರಪಂಚದ ಎಲ್ಲರೂ ಸಮಾನರು, ಎಲ್ಲರಿಗೂ ಪ್ರಜಾಪ್ರಭುತ್ವದಲ್ಲಿ ಅಧಿಕಾರ ಸಿಗಲಿ, ಸಮಾನ ಸಿಗಲಿ, ಯಾರಿಗೂ ಕೂಡ ಮೇಲಲ್ಲ ಕೀಳಲ್ಲ ಅನ್ನೋ ಒಂದು ಸಮಾನತೆ ತೋರಿಸೋದೇ ಈ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ. ಇಂಥ ಒಂದು ಕಾರ್ಯಕ್ರಮವನ್ನು ಸರ್ಕಾರ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹೆಚ್ಚಿನ ರೀತಿ ಮಾಡ್ತಾ ಇರೋದ್ರಿಂದ ಬಹಳ ಶ್ಲಾಘನೀಯ. ಇಂಥ ಕಾರ್ಯಕ್ರಮಗಳ ಜೊತೆಗೆ ಜನಗಳು ಹೆಚ್ಚು ರೀತಿ ಪಾರ್ಟಿಸಿಪೇಟ್ ಮಾಡಿ ಈ ಸರ್ಕಾರನ ಜೊತೆಗೆ ಭಾಗಿಯಾಗಬೇಕಂತ ಸಂದರ್ಭದಲ್ಲಿ ನಾನು ಕೂಡ ವಿನಂತಿ ಮಾಡ್ಕೊತಾ ಇದ್ದೀನಿ. ಇದು ಕೇವಲ ಒಂದು ಪಕ್ಷ ಅಲ್ಲ, ಇದು ಈ ದೇಶದ ಎಲ್ಲ ನಾಗರಿಕರ ಪ್ರತಿಯೊಬ್ಬರ ಕರ್ತವ್ಯ ಕೂಡ. ಮಾನವ ಸರಪಳಿ ಮಾಡೋದ್ರ ಮೂಲಕ ಇವತ್ತು ದೇಶದಲ್ಲಿ ಒಂದು ಒಳ್ಳೆ ಸಂದೇಶ ನೀಡ್ತಾ ಇದೆ. ಈಗಾಗಲೇ ನಿಮಗೆಲ್ಲ ಗೊತ್ತಿರಬೇಕು, ದೇಶದಲ್ಲಿ ಎಲ್ಲ ರೀತಿಯ ಜಾತಿ ವ್ಯವಸ್ಥೆ ತಾಂಡ ಆಡ್ತಾ ಇದೆ. ಮುಸ್ಲಿಮರು ಕಂಡ್ರೆ ಹಿಂದೂಗಳಿಗಾಗಲ್ಲ, ಹಿಂದೂ ಕಂಡ್ರೆ ಕ್ರಿಶ್ಚಿಯನ್ಗಾಗಲ್ಲ, SC ST ಕಂಡ್ರೆ ಬೇರೆ ಜಾತಿಗಳಿಗೆ, ಗೌಡರು ಕುರುಬಂತ ಈ ರೀತಿ ಆಗೋ ಸಂದರ್ಭಗಳಲ್ಲಿ ನಾವೆಲ್ಲರೂ ಒಂದೇ, ನಾವೆಲ್ಲರೂ ವಿಶ್ವಕ್ಕೆ ಒಂದೇ, ಮನುಷ್ಯ ಜಾತಿ ಒಂದೇ ಅನ್ನೋದನ್ನ ತೋರಿಸೋದಕ್ಕೆ ಇದೊಂದು ಒಳ್ಳೆ ಅವಕಾಶ. ಇಂಥ ಒಂದು ಅವಕಾಶ ಕರ್ನಾಟಕ ಸರ್ಕಾರ ಏರ್ಪಡಿಸಿರೋದಕ್ಕೆ ಅವರಿಗೆ, ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಯವರಿಗೆ ಮತ್ತು ಎಲ್ಲ ಅಧಿಕಾರಿ ವರ್ಗದವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ.